ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತಿನ ವ್ಲಾಗಿಗೆ ಎಲ್ರಿಗೂ ಕೂಡ ಸ್ವಾಗತ. ಇವತ್ತಿನ ವಿಡಿಯೋದ ಮೂಲಕ ಒಂದು ಸೂಪರ್ ಆಗಿರುವಂತಹ ರೆಸಿಪಿನ ನಿಮಗೆ ಹೇಳ್ಕೊಡ್ತೀನಿ. ಎಸ್, ಏನಪ್ಪ ಅಂತ ಅಂದರೆ ಕಡಲೆಬೇಳೆ ಉಂಡೆ ಸಾರು ಅಂತ ಹೇಳಿ. ಇದು ನಮ್ಮ ಹರಿಹರ ಅಜ್ಜಿ ಹೆಚ್ಚಾಗಿ ಮಾಡ್ತಾಯಿದ್ರು. ಹರಿಹರ ಅಜ್ಜಿ ನಮ್ಮ ಅತ್ತೆಗೆ ಹೇಳ್ಕೊಟ್ಟಿದ್ದು, ಹಾಗೆ ನಮ್ಮ ಅತ್ತೆ ನನಗೆ ಹೇಳ್ಕೊಟ್ಟಿರೋ ರೆಸಿಪಿನ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಕಡಲೆಬೇಳೆ ಉಂಡೆ ಸಾರು ಮಾಡಲಿಕ್ಕೆ ಕಡಲೆಬೇಳೆನ ರಾತ್ರಿ ಪೂರ್ತಿ ನಾವು ನೆನೆ ಇಟ್ಕೊಬೇಕಾಗತ್ತೆ. ನಾನು 1 ಕಪ್ನಷ್ಟು ಕಡಲೆಬೇಳೆನ ತೊಗೊಂಡಿದ್ದೀನಿ. ಇನ್ನು ಮಸಾಲೆಗೆ 2 ಈರುಳ್ಳಿ, ಕೊತ್ತಂಬರಿ ಕಾಳು, ಜೀರಿಗೆ, ಶುಂಠಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಹಾಗೆಯೇ ಒಂದೆರಡು ಟೊಮೆಟೊ, ಚಕ್ಕೆ, ಲವಂಗ, ಏಲಕ್ಕಿನ ತೊಗೊಂಡಿದ್ದೀನಿ. ಕೊಬ್ಬರಿ ಎಷ್ಟು ತೊಗೊಂಡಿದ್ದೀನಿ ಅಂದರೆ ಒಂದು ಪೂರ್ತಿ ಕೊಬ್ಬರಿಯಲ್ಲಿ ಒಂದು ಮುಕ್ಕಾಲು ಭಾಗದಷ್ಟು ನಾನು ಕೊಬ್ಬರಿಯನ್ನು ತೊಗೊಂಡಿದ್ದೀನಿ. ಹಾಗೆಯೇ ಇದಕ್ಕೆ ನಾನು ಖಾರದ ಪುಡಿ ಹಾಕ್ತಾಯಿಲ್ಲ, ಹಸಿಮೆಣ್ಸಿಕಾಯಿ ಪೇಸ್ಟ್ನ ತೊಗೊತಾ ಇದ್ದೀನಿ. ಇದನ್ನು ಹಿಂಡಿ ಅಂತ ಕೂಡ ಕರಿತೀವಿ ನಾವು. ನೆಕ್ಸ್ಟ್ ಇಲ್ಲಿ ಕಡಲೆಬೇಳೆನೇ ರುಬ್ಬೋದಕ್ಕೆ ಕೊತ್ತಂಬರಿ ಸೊಪ್ಪು ಹಾಗೆ ಜೀರಿಗೆ ಕೂಡ ತೊಗೊಂಡಿದ್ದೀನಿ. ಬನ್ನಿ ರೆಸಿಪಿನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಕಡಲೆಬೇಳೆನ ರುಬ್ಕೊಬೇಕು. ಸೊ ಒಂದು ಮಿಕ್ಸರ್ ಜಾರಿಗೆ ಕಡಲೆಬೇಳೆನ ಹಾಕಿಟ್ಕೊಳ್ಳೋಣ. ಚೂರು ಕೂಡ ನೀರಿಲ್ದಿರೋ ಥರ ಬಸ್ತಿಟ್ಕೊಬೇಕಾಗತ್ತೆ. ಇದಕ್ಕೆ ನಾನು ಕೊತ್ತಂಬರಿ ಸೊಪ್ಪು ಹಾಗೆ 1 ಚಮಚದಷ್ಟು ಜೀರಿಗೆಯನ್ನು ಹಾಕ್ಕೊತಾ ಇದ್ದೀನಿ. ಹಾಗೆ ಇದ್ರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆಯೇ ಹಸಿಮೆಣ್ಸಿನ್ಕಾಯಿ ಹಿಂಡಿ ಅಥವಾ ಹಸಿಮೆಣ್ಸಿನ್ಕಾಯಿ ಪೇಸ್ಟನ್ನು ಇದಕ್ಕೆ 1 ಚಮಚದಷ್ಟು ಸೇರಿಸ್ತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಿಂಡಿ ಮಾಡಲಿಕ್ಕೆ ನಾನು ಬೆಳ್ಳುಳ್ಳಿ, ಜೀರಿಗೆ, ಕೊತ್ತಂಬರಿ ಸೊಪ್ಪು, ಉಪ್ಪು ಹಾಗೆ ಹಸಿಮೆಣ್ಸಿನ್ಕಾಯಿನ ರುಬ್ಬಿಟ್ಕೊಂಡಿದ್ದೆ. ಎರಡನೇ ಸರ್ತಿ ಜಾರಿಗೆ ಕಡಲೆಬೇಳೆ ಹಾಕಬೇಕಾದ್ರೆ ಇವಾಗ ನಾನು ಒಂದು 2 ದಳದಷ್ಟು ಕರಿಬೇವಿನ ಎಲೆಯನ್ನು ಹಾಕ್ಕೊತಾ ಇದ್ದೀನಿ. ಇವೆರಡನ್ನೂ ಕೂಡ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸರ್ ಜಾರ್ನಲ್ಲಿ ಹಾಕಿರುವಂತಹ ಕಡಲೆಬೇಳೆನ ಮಿಶ್ರಣವನ್ನು ಚೆನ್ನಾಗಿ ಇವಾಗ ಕಲಿಸ್ಕೊಬೇಕಾಗತ್ತೆ. ನೀರೆಲ್ಲ ಚೆನ್ನಾಗಿ ನಾನು ಬಸ್ತಿಟ್ಕೊಂಡಿದ್ರಿಂದ ಚೂರು ಕೂಡ ಎಲ್ಲೂ ಅಳಕಾಗಿಲ್ಲ. ಇವಾಗ ನೋಡಿ, ಉಂಡೆ ಶೇಪಲ್ಲಿ ಈ ಥರ ನಾವು ಕಟ್ಟಿಟ್ಕೊಳ್ಳೋಣ. ತುಂಬ ಟೇಸ್ಟಿಯಾಗಿರುತ್ತೆ ಸಾರು. ಈ ಥರ ಕಡಲೆಬೇಳೆ ಉಂಡೆ ಸಾರು ಮಾಡ್ಕೊತ ಊಟ ಮಾಡಿದ್ವಿ ಅಂದರೆ ನಾವು ಕೈಮಾ ಉಂಡೆನೇ ಬೇಡ ಅನಿಸುತ್ತೆ, ಅಷ್ಟು ಸಖತ್ತಾಗಿ ಬರುತ್ತೆ. ಇವಾಗ ಎಲ್ಲ ಉಂಡೆಗಳನ್ನ ಕೂಡ ಕಟ್ಟಿದ್ದೀನಿ. ಹಾಗೆಯೇ ಒಂದು ಒಲೆ ಮೇಲೆ ನೀರನ್ನ ನಾನು ಕುದಿಲಿಕ್ಕಿಟ್ಟಿದ್ದೆ. ಸ್ಟೀಮಲ್ಲಿ ಈ ಉಂಡೆಗಳನ್ನ ನಾವು ಬೇಯಿಸಬೇಕು. ಹಾಗಾಗಿ ಈ ಥರ ಜಾಲರಿ ಬುಟ್ಟಿಯಲ್ಲಿ ಎಲ್ಲ ಉಂಡೆಗಳನ್ನ ಇಟ್ಕೊತ ಬರೋಣ. ನೀವು ಈ ಥರ ಉಂಡೆ ಮಾಡಬೇಕಾದ್ರೆ ಇನ್ ಕೇಸ್ ಏನಾರ ಅಳುಕಾಯ್ತು ಅಂದರೆ ಸ್ವಲ್ಪ ನೀವು ಇದಕ್ಕೆ ಕಡಲೆ ಹಿಟ್ಟು ಅಥವಾ ಅಕ್ಕಿ ಹಿಟ್ಟನ್ನು ಸ್ವಲ್ಪ ಸೇರಿಸಿ, ಹೆಚ್ಚಿಗೆ ಹಾಕೋಕ್ಕೆ ಹೋಗಬೇಡಿ. ಆದಷ್ಟು ನೀವು ಅಡುಗೆ ಮಾಡ್ತೀರಾ ಅನ್ನೋದಕ್ಕಿಂತ ಮುಂಚೆನೇ ನೀವು ಕಡಲೆಬೇಳೆನ ಸೋಸಿಟ್ಕೊಂಡ್ರೆ ತುಂಬ ಚೆನ್ನಾಗಿ. ಇವಾಗ ಇದೊಂದು 15 ನಿಮಿಷ ಬೇಯೋದಕ್ಕೆ ಬಿಡೋಣ. ಉಂಡೆ ಬೇಯೋದ್ರೊಳಗೆ ಇವಾಗ ಸ್ವಲ್ಪ ಮಸಾಲೆನ ರೆಡಿ ಮಾಡ್ಕೊಂಬಿಡೋಣ. ಈರುಳ್ಳಿ, ಚಕ್ಕೆ, ಲವಂಗ, ಏಲಕ್ಕಿ, ಬೆಳ್ಳುಳ್ಳಿ, ಜೀರಿಗೆ ಇವನ್ನೆಲ್ಲ ಕೂಡ ಹುರ್ಕೊಂಡೆ. ಕೊಬ್ಬರಿನ ಇವತ್ತು ನಾನು ಹುರ್ಕೊಂಡಿಲ್ಲ, ಹಾಗೆ ರುಬ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ನೀವು ಬೇಕಾದರೆ ಸ್ವಲ್ಪ ಹುಣಸೆ ಹುಳಿನೂ ಕೂಡ ಸೇರಿಸ್ಕೊಂಡು ರುಬ್ಕೋಬೋದು. ಇವಾಗ ನೋಡಿ ಉಂಡೆ ಎಷ್ಟು ಚೆನ್ನಾಗಿ ಬೆಂದಿದೆ. ಜಸ್ಟ್ ನಾವು ಒಂದು 15 ನಿಮಿಷ ಅಷ್ಟೇ ಬೇಯಿಸಿದ್ದು, ಎಲ್ಲೂ ಕೂಡ ಒಡೆದಿಲ್ಲ, ಎಷ್ಟು ಗಟ್ಟಿಯಾಗಿ ಚೆನ್ನಾಗಿ ಬಂದಿದೆ ಅಲ್ಲ. ಈ ಥರ ನಿಮ್ಮ ಉಂಡೆ ಕೂಡ ಪರ್ಫೆಕ್ಟಾಗಿ ಬರಬೇಕು. ಇವಾಗ ಸಾರು ಮಾಡಲಿಕ್ಕೆ ಒಂದು ಪಾತ್ರೆಯಲ್ಲಿ 2ರಿಂದ 3 ಚಮಚದಷ್ಟು ಅಡುಗೆ ಎಣ್ಣೆನ ಹೀಟ್ ಮಾಡ್ಕೊಳ್ಳೋಣ. ಎಣ್ಣೆ ಬಿಸಿ ಆಗ್ತಿದ್ದಂಗೆ ಇದಕ್ಕೆ ನೀವು ಈರುಳ್ಳಿನ ಹಾಕಿ ಬೇಕಾದರೂ ಒಗ್ಗರಣೆ ಕೊಡ್ಬೋದು. ನಾನಿಲ್ಲಿ ಕಸೂರಿ ಮೇಥಿಯನ್ನು ಹಾಕ್ತಾ ಇದ್ದೀನಿ. ಮಸಾಲೆ ಸಾರಿಗೆ ಕಸೂರಿ ಮೇಥಿ ಒಗ್ಗರಣೆ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಇದಕ್ಕೆ ಒಂದೊಂದೇ ಉಂಡೆಗಳನ್ನ ಬಿಟ್ಕೊತ ಹೋಗೋಣ. ನಾವು ಯಾವ ಥರ ಕೈಮಾ ಸಾರಲ್ಲಿ ಎಣ್ಣೆ ಬಿಸಿ ಮಾಡಿ ಕೈಮಾ ಉಂಡೆನ ಇಡ್ತಾ ಹೋಗ್ತೇವಲ್ಲ, ಅದೇ ಥರನೇ ಕಡಲೆಬೇಳೆ ಉಂಡೆನ ಎಣ್ಣೆಯಲ್ಲಿ ಬಿಟ್ಕೊತಾ ಹೋಗೋಣ. ಆದಷ್ಟು ಒಂದ್ರ ಮೇಲೆ ಒಂದು ಇರೋ ಥರ ತಪ್ಪಿಸಿ, ಓಕೆನಾ? ಈ ಥರ ಎಣ್ಣೆನ ಚೆನ್ನಾಗಿ ಅಲ್ಲಾಡಿಸ್ಕೊಳ್ಳೋದ್ರಿಂದ ಎಲ್ಲ ಉಂಡೆಗೂ ಕೂಡ ಎಣ್ಣೆ ಚೆನ್ನಾಗಿ ಸಿಗ್ತಾ ಹೋಗುತ್ತೆ. ಇವಾಗ ಇದಕ್ಕೆ ಅರಿಶಿನ ಹಾಗೆಯೇ ಹಸಿಮೆಣ್ಸಿನ್ಕಾಯಿ ಪೇಸ್ಟನ್ನು ಹಾಕೋಣ. ಉಪ್ಪು ಹಾಗೆಯೇ ಗರಂ ಮಸಾಲೆನ ಸೇರಿಸಿ ಇದನ್ನ ಚೆನ್ನಾಗಿ ಕೈ ಆಡಿಸ್ಕೊಳ್ಳೋಣ. ಪ್ರತಿಯೊಂದು ಗೃಹಿಣಿಗೂ ಕೂಡ ಬೆಳಗ್ಗೆ ಎದ್ದ ತಕ್ಷಣ ಏನು ತಿಂಡಿ ಮಾಡೋದು, ಹಾಗೆಯೇ ತಿಂಡಿ ಮಾಡಿ ಮುಗಿಸ್ತಿದ್ದಂಗೆ ಇನ್ನು ಮಧ್ಯಾಹ್ನ ಸಾರು ಏನು ಮಾಡೋದಪ್ಪ, ದಿನನಿತ್ಯನೂ ಬೇಳೆ ಸಾರು ಮಾಡೋದ ಅಥವಾ ದಿನನಿತ್ಯನೂ ನಾನ್ ವೆಜ್ ಮಾಡೋದ, ಬೇರೆ ಥರ ಟೇಸ್ಟ್ನ ಏನು ಟ್ರೈ ಮಾಡೋಣ ಅಂಥೇಳಿ ನೀವು ಕೂಡ ಸರ್ಚ್ ಮಾಡ್ತಾ ಇರ್ತೀರ. ಸೊ ಇವತ್ತಿನ ಉಂಡೆ ಸಾರು ನಿಮಗೆಲ್ಲರಿಗೂ ಕೂಡ ಇಷ್ಟ ಆಗುತ್ತೆ ಅಂತ ಅನ್ಕೊತಾ ಇದ್ದೀನಿ. ಇವಾಗ ಚೆನ್ನಾಗಿ ಕೈ ಆಡ್ಕೊಳ್ಳೋಣ. ಆದಷ್ಟು ಉಂಡೆ ಒಡಿಲಿಲ್ದಂಗೆ ಈ ಥರ ನೀವು ಕೈ ಆಡ್ಕೊಬೇಕಾಗತ್ತೆ. ಉಂಡೆ ಒಂದ್ಸಲ ಚೆನ್ನಾಗಿ ಪರ್ಫೆಕ್ಟಾಗಿ ಬೆಂದು ಬಂದರೆ ಒಡೆಯೋದಿಲ್ಲ. ಕಡಲೆಬೇಳೆನ ನಾವು ರುಬ್ಕೋಬೇಕಾದ್ರೇ ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಹಿಂಡಿ ಹಾಗೆಯೇ ಉಪ್ಪು ಎಲ್ಲದೂ ಕೂಡ ಸೇರಿಸಿದ್ವಿ. ಸೊ ಹಾಗಾಗಿ ಸಾರಿಗೆ ನೀವು ಉಪ್ಪು ಹಾಗೆ ಖಾರವನ್ನು ನೋಡಿ ಹಾಕಿ. ನಾವು ಸ್ವಲ್ಪ ಖಾರ ಹೆಚ್ಚಿಗೆ ತಿಂತೀವಿ ಅಂತೇಳಿ ಹಸಿಮೆಣ್ಸಿನ್ಕಾಯಿ ಹಿಂಡಿ ಸ್ವಲ್ಪ 1 ಚಮಚದಷ್ಟು ಹಾಕಿದ್ದೀನಿ. ಸೊ ನಿಮಗೆ ಎಷ್ಟು ಖಾರ ಬೇಕಲ್ಲ ಅಷ್ಟು ನೀವು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ನ ಆ್ಯಡ್ ಮಾಡ್ಕೊಬೋದು. ಇದನ್ನು ಒಂದು 5 ನಿಮಿಷದಷ್ಟು ಎಣ್ಣೆಲೇ ಬಿಡೋಣ. ಇವಾಗ ಇದಕ್ಕೆ ರುಬ್ಕೊಂಡಿರುವಂತಹ ಮಸಾಲೆಯನ್ನು ಸೇರಿಸೋಣ. ಸೊ ನೀವು 2 ಟೊಮೆಟೊ ಹುಳಿ ಸಾಕಾಗಲ್ಲ ಅಂತಂದರೆ ಹುಣಸೆ ಹುಳಿನೂ ಕೂಡ ನೀವು ಹಿಂಡಿ ಹಾಕೊಬೋದು ಅಥವಾ ಮಸಾಲೆಗೆ ಕೂಡ ಹಾಕೋಬೋದು. ನಾನು 2 ಟೊಮೆಟೊ ಹಾಕಿ ಸ್ವಲ್ಪ ಹುಣಸೆ ಹುಳಿನೂ ಕೂಡ ಹಾಕ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಪಾತ್ರೆಗೆ ಉಳಿದಿರುವಂತಹ ಮಸಾಲೆಗೆ ನೀರು ಹಾಕಿ ಕೈಯಾಡಿಸ್ಕೊಂಡು ಹಾಕೋಣ. ಸಾರು ಅಳತೆ ನಿಮಗೆ ಬೇಕಾದಷ್ಟು ನೀವು ತೆಳುವು ಬೇಕಾದರೆ ತೆಳುವು ಮಾಡ್ಕೊಬೋದು ಅಥವಾ ದಟ್ಟ ಬೇಕಾದರೆ ದಟ್ಟ ಕೂಡ ಮಾಡ್ಕೊಬೋದು. ಆದಷ್ಟು ಮಸಾಲೆ ಸಾರುಗಳು ಸ್ವಲ್ಪ ದಟ್ಟ ಇದ್ರೇ ರುಚಿಯಾಗಿರುತ್ತೆ. ಎಸ್ಪೆಷಲಿ ಕಡಲೆಬೇಳೆ ಉಂಡೆ ಸಾರು ಸ್ವಲ್ಪ ದಪ್ಪನೇ ಇರಬೇಕು. ಸೊ ಹಾಗಾಗಿ ಅಗತ್ಯಕ್ಕೆ ತಕ್ಕಷ್ಟು ನೀರನ್ನ ಹಾಕ್ಕೊಂಡು ಇವಾಗ ಮಸಾಲೆಯ ಹಸಿ ವಾಸನೆ ಹೋಗೋ ತನಕ ಸಾರನ್ನ ಚೆನ್ನಾಗಿ ಕುದಿಸ್ಕೊಳ್ಳೋಣ. ಸೊ ಇವಾಗ ನಾವು ಮಟನ್ ಸಾರು ಮಾಡಬೇಕಾದ್ರೆ ಅಥವಾ ಮಸಾಲೆ ಸಾರು ಮಾಡಬೇಕಾದ್ರೆ ಹಸಿ ವಾಸನೆ ಹೋಗೋದು ಕೆಲವರಿಗೆ ಗೊತ್ತಾಗೋದಿಲ್ಲ. ಸೊ ಅವ್ರು ಏನು ಮಾಡಬೇಕಂದ್ರೆ ಸಾರು ಹೇಗೆ ಬೆಂದಿದೆ ಅಂತ ಗೊತ್ತಾಗುತ್ತೆ ಅಥವಾ ಸಾರು ಹೆಂಗೆ ಕುದ್ದಿದೆ ಅಂತ ಗೊತ್ತಾಗುತ್ತೆ ಅಂದರೆ ಮೇಲ್ಗಡೆ ಎಣ್ಣೆ ನಿಮಗೆ ಸಾರು ಚೆನ್ನಾಗಿ ಕುದ್ದಾದ್ಮೇಲೆ ತೇಲುತ್ತೆ. ಅವಾಗ ಗೊತ್ತಾಗುತ್ತೆ ನಿಮಗೆ ಸಾರು ಚೆನ್ನಾಗಿ ಪರ್ಫೆಕ್ಟಾಗಿ ರೆಡಿಯಾಗಿದೆ ಅಂಥೇಳಿ. ಸಾರಿಗೆ ಸ್ವಲ್ಪ ನೀರು ಬೇಕಾಗಿದೆ. ಸೊ ಸ್ವಲ್ಪ ನೀರನ್ನ ಹಾಕ್ಕೊಂಡು ಸಾರನ್ನ ಕುದಿಯೋಕ್ಕೆ ಬಿಡೋಣ. ಒಂದು 10ರಿಂದ 15 ನಿಮಿಷ ಚೆನ್ನಾಗಿ ಸಾರು ಕುದೀತು ಅಂದರೆ ಹಸಿ ವಾಸನೆ ಹೋಗುತ್ತೆ. ಇವಾಗ ನೀವು ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ ಸಾರು ಚೆನ್ನಾಗಿ ಕುದೀತಾ ಇದೆ, ಹಾಗೆ ಎಣ್ಣೆನೂ ಕೂಡ ಮೇಲ್ಗಡೆ ತೇಲ್ತಾ ಇದೆ. ಇವಾಗ ಒಂದು ತಟ್ಟೆಗೆ ಅನ್ನವನ್ನು ಹಾಕಿ ಕಡಲೆಬೇಳೆ ಉಂಡೆ ಸಾರನ್ನ ನೀಡೋಣ. ಸೊ ಇದಾಗಿತ್ತು ಕಡಲೆಬೇಳೆ ಉಂಡೆಯ ಸಾರಿನ ರೆಸಿಪಿ. ಸೊ ನಿಮಗೆಲ್ಲರಿಗೂ ಕೂಡ ಸಾರು ತುಂಬ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ಎಲ್ಲರೂ ಕೂಡ ಮಸ್ಟ್ ಆ್ಯಂಡ್ should ಮನೇಲಿ ಈ ಸಾರಿನ ರೆಸಿಪಿನ ಟ್ರೈ ಮಾಡಿ ನನಗೆ ಕಾಮೆಂಟಲ್ಲಿ ತಿಳಿಸಿ. I hope ಇವತ್ತಿನ ರೆಸಿಪಿ ನಿಮಗೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ನನ್ನ ಚಾನಲಲ್ಲಿ ಮೆಂಬರ್ ಆಗಿ, ಓಕೆನಾ? Thanks for watching my video. Thank you.